ಅವರ ಚಿಂತನೆ
ಚಿರವಾಗಲಿ, ಚಿರವಾಗಲಿ.
ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಚಿಂತನೆ
ಚಿರವಾಗಲಿ, ಚಿರವಾಗಲಿ.
ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಚಿಂತನೆ
ಚಿರವಾಗಲಿ, ಚಿರವಾಗಲಿ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಅವಮಾನಿಸಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಅವಮಾನಿಸಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಂಬೇಡ್ಕರ್ ಅವರನ್ನು ಅವಮಾನಿಸಿರುವ ಅಮಿತ್ ಶಾ ಈ ದೇಶದ ಜನರ ಕ್ಷಮೆಯನ್ನು
ಕೇಳಲೇಬೇಕು, ಕೇಳಲೇಬೇಕು.
ಅಂಬೇಡ್ಕರ್ ಅವರನ್ನು ಅವಮಾನಿಸಿರುವ ಅಮಿತ್ ಶಾ ಈ ದೇಶದ ಜನರ ಕ್ಷಮೆಯನ್ನು
ಕೇಳಲೇಬೇಕು, ಕೇಳಲೇಬೇಕು.
ಅಂಬೇಡ್ಕರ್ ವಿರೋಧಿ ಮನಸ್ಥಿತಿಯ ಕೇಂದ್ರ ಗೃಹ ಸಚಿವರನ್ನು ಕೂಡಲೇ
ವಜಾಗೊಳಿಸಿ, ವಜಾಗೊಳಿಸಿ.
ಅಂಬೇಡ್ಕರ್ ವಿರೋಧಿ ಮನಸ್ಥಿತಿಯ ಕೇಂದ್ರ ಗೃಹ ಸಚಿವರನ್ನು ಕೂಡಲೇ
ವಜಾಗೊಳಿಸಿ, ವಜಾಗೊಳಿಸಿ.
ಶೋಷಿತರನ್ನು ಶತಶತಮಾನಗಳ ಶೋಷಣೆಯ ಸಂಕೋಲೆಯಿಂದ ಮುಕ್ತಗೊಳಿಸಿದ ನಮ್ಮ ಭೀಮ.
ವಿಶ್ವನಾಯಕ, ವಿಶ್ವನಾಯಕ.
ಶೋಷಿತರನ್ನು ಶತಮಾನಗಳ ಶೋಷಣೆಯ ಸಂಕೋಲೆಯಿಂದ ಮುಕ್ತಗೊಳಿಸಿದ ನಮ್ಮ ಭೀಮ.
ವಿಶ್ವನಾಯಕ, ವಿಶ್ವನಾಯಕ.
ಸಾಮಾಜಿಕ ಸಮಾನತೆ ನೀಡಿದ ಅಂಬೇಡ್ಕರ್.
ನಮಗೆ ದೇವರು, ನಮಗೆ ದೇವರು.
ಸಾಮಾಜಿಕ ಸಮಾನತೆ ನೀಡಿದ ಅಂಬೇಡ್ಕರ್.
ನಮಗೆ ದೇವರು, ನಮಗೆ ದೇವರು.
ಶಿಕ್ಷಣದ ಹಕ್ಕನ್ನು ನಮಗೆ ನೀಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್.
ನಮ್ಮ ಶಕ್ತಿ, ನಮ್ಮ ಶಕ್ತಿ.
ಶಿಕ್ಷಣದ ಹಕ್ಕನ್ನು ನಮಗೆ ನೀಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್.
ನಮ್ಮ ಶಕ್ತಿ, ನಮ್ಮ ಶಕ್ತಿ.
ಶೋಷಿತರನ್ನು ಮನುವಾದದ ಕರಳ ಹಸ್ತದಿಂದ ಬಿಡಿಸಿದ ನಮ್ಮ ಭೀಮ.
ನಮ್ಮ ಶಕ್ತಿ, ನಮ್ಮ ಶಕ್ತಿ.
ಶೋಷಿತರನ್ನು ಮನುವಾದದ ಕರಳ ಹಸ್ತದಿಂದ ಬಿಡಿಸಿದ ನಮ್ಮ ಭೀಮ. ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ರಾಜಕೀಯ ಸ್ವಾತಂತ್ರ್ಯ ನೀಡಿದ ಅಂಬೇಡ್ಕರ್.
ನಮ್ಮ ವಿಮೋಚಕ, ನಮ್ಮ ವಿಮೋಚಕ.
ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ರಾಜಕೀಯ ಸ್ವಾತಂತ್ರ್ಯ ನೀಡಿದ ಅಂಬೇಡ್ಕರ್.
ನಮ್ಮ ವಿಮೋಚಕ, ನಮ್ಮ ವಿಮೋಚಕ.
ಕರ್ನಾಟಕ ಸಂಘರ್ಷ ಸಮಿತಿಯ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಕರ್ನಾಟಕ ಸಂಘರ್ಷ ಸಮಿತಿಯ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಈ ಪ್ರತಿಭಟನೆ ಭಾಗವಹಿಸಿನಂಚಿನ ದಲಿತ ಸಂಘರ್ಷ ಸಮಿತಿದ ಅಂಚನೆ ಪ್ರಗತಿಪರ ಚಿಂತಕರೇ, ಕಾರ್ಯಕರ್ತರೇ, ಇನಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂಜಿ ಅರ್ಥ ಬೈದನು ಬಂದಾಂಡ ಅತ್ತಂಡ ಈ ದೇಶದ ಸರ್ವ ಸಮಾಜದ ಜನಕ್ಕುಲ್ಲ ಒಂಜಿ ನ್ಯಾಯಯುತವಾಯಿನಂಚಿನ ನೆಮ್ಮದಿದ ಬದುಕನೆ ಇನಿ ತಕ್ಕ ಮಟ್ಟಿಗೆ ಮತ್ತೊಂದು ಬಂದಾಂಡ ಐಕೆ ನಮ್ಮ ಭಾರತ ದೇಶದ ಸಂವಿಧಾನ ಕಾರಣ.
ಜೈ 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 ಭೀಮ್, ಜೈ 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 ಭೀಮ್.
ಆ ಸಂವಿಧಾನನು ಬರೆತಿನಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇನಿ RSS ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಬತ್ತಿನಂಚಿನ ಬಿಜೆಪಿದ ಕೇಂದ್ರ ಸರ್ಕಾರದ ಗೃಹ ಸಚಿವ ಆಗಿನಂಚಿನ ಅಮಿತ್ ಶಾ ಇನಿ ಒಂಜಿ ವಿವೇಚನೆ ಇಜ್ಜಂದೆ ಅವಿವೇಕಡು ಲೋಕಸಭೆಗೆ ವರ್ತನೆ ಮಾಡ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾರೆ. ಒಂದು ಈ ದೇಶಾದ್ಯಂತ ಆ ಅಮಿತ್ ಶಾನ ವರ್ತನೆ ಖಂಡಿಸುವುದಿಲ್ಲ ಇದು ಬಂದು ಮುಲ್ಪ ಬಂದಿಲ್ಲ.
ಅಂಬೇಡ್ಕರ್ ಅನ್ನು ಅವಮಾನಿಸಿದ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಅಂಬೇಡ್ಕರ್ ಅವರು ಅವಮಾನಿಸಿದ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ. ಅಮಿತ್ ಶಾ ಇಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡ್ತಂದಿಲ್ಲ ಬಂದಾಂಡ ಅಮಿತ್ ಶಾ ಅವರಿಗೆ ಕ್ರಿಮಿನಲ್ ಬಂತಿನ ಇಡೀ ಜಗತ್ತಿಗೆ ಗೊತ್ತಿತ್ತಿನಂಚಿನ ವಿಚಾರ. ಗುಜರಾತ್ ಅವನು ಆಯಿನಂಚಿನ ನರಮೇಧದ ಸಂದರ್ಭ ಸಹಪ್ರೀತಿನಿ ಎನ್ಕೌಂಟರ್ ಪ್ರಕರಣ ಜೈಲು ಹೋದ ಬೈದಿನಂಚಿನ ವ್ಯಕ್ತಿ ಇನಿ ನಮ್ಮ ದೇಶದ ಗೃಹ ಮಂತ್ರಿ ಆದ ಅಮಿತ್ ಶಾ ಬಂಡ ಅವು ನಾಚಿಕದ ವಿಚಾರ, ನಾಚಿಕದ ವಿಚಾರ. ಇನಿ ದೇಶದ ಸಂಸ್ಕೃತಿಯ ಬಗ್ಗೆ ಮಾತಾಡುವರು, ದೇಶದ ಎಂಟು ಸ್ವಾಭಿಮಾನಿಗಳು, ದೇಶಭಕ್ತರನ್ನು ಮಾತು ದೇಶಭಕ್ತರನ್ನು ಮಾತಾಡುವರು. ಇನಿ ಅಮಿತ್ ಶಾನ ಪಠ ನಾವು ಅಂಡ ಅಮಿತ್ ಶಾ ಅವರು ಕ್ರಿಮಿನಲ್ ಬಂತಿನೇನು ದೆಂಗಾದಿದ್ದಾರೆ. ಒಂದು ಖಂಡನೀಯ. ಅಮಿತ್ ಶಾ ಇನಿ ದಲಿತ ಸಂಘ ಸಮಿತಿ ಮೂಲ ಪ್ರತಿಭಟನೆ ಒಂದು ಕಡೆ ಮಾಡ್ಕೊಂಡಿದ್ದಿ. ಇಡೀ ದೇಶದಾದ್ಯಂತ ದಲಿತ ಸಮುದಾಯ ಆದಪ್ಪು, ಇತರ ಪ್ರಗತಿಪರ ಚಿಂತಕರಾದಪ್ಪು ಇನಿ ಅಮಿತ್ ಶಾನ ಈ ವರ್ತನೆ, ಈ ಒಂದು ಗೂಂಡಾಗಿರಿದ ಪ್ರವೃತ್ತಿನೇ ಖಂಡಿಸುವುದಿಲ್ಲ ಬಂದು ಈ ಸಂದರ್ಭ ಬನ್ನಿರ ಇಷ್ಟಪಡಪ್ಪ ಬಂದುಲೆ. ಇನಿ ಜಗತ್ತಿನ ಅಂಬೇಡ್ಕರ್ ಏತ ಪ್ರಸ್ತುತ ಬಂದದೆ ಬೇತೆ ಬೇತೆ ದೇಶಡು ಅಲ್ಪದ ಪಾರ್ಲಿಮೆಂಟ್ ಲೇಡೆ ಅಂಬೇಡ್ಕರ್ನ ಸ್ಟ್ಯಾಚ್ಯೂನ ಪ್ರತಿಷ್ಠಾಪನೆ ಅಂತಂದುಲ್ಲೇರೆ. ಅಂಬೇಡ್ಕರ್ಗೆ ವಿಶ್ವಜ್ಞಾನಿ ಬಂತಿನಂಚಿನ ಒಂಜಿ ಬಿರುದನ್ನು ಕೊಡ್ತೇರೆ. ಅವೇನ ಅರ್ಥ ಮಲ್ಪರ ತೀರಂದಿನಂಚಿನ ಒರಿ ಅವಿವೇಕಿ ಈ ಅಮಿತ್ ಶಾ ಪನ್ಪಿನೇನು ಯಾನ್ ಈ ಸಂದರ್ಭಡು ಪನಿಯರ ಇಷ್ಟಪಡಪ್ಪ. ಒಂದು ಸಾಂಕೇತಿಕ ಪ್ರತಿಭಟನೆ ಆದಿಪ್ಪು. ಅಮಿತ್ ಶಾ ಒಂಜ ರಾಜೀನಾಮೆ ಕೊರಡು, ಈಗಿಂದ ಅಮಿತ್ ಶಾನ ಕೇಂದ್ರ ಸರ್ಕಾರದ್ದು ವಜಾ ಮಲ್ಪೋಡು ಪನ್ಪಿನಂಚಿನ ಎಂಕಲ ಬೇಡಿಕೆ ಒಂದಿಲ್ಲ. ಐತ ಜೊತೆಟ್ ಈ ದೇಶಡು ಸಂವಿಧಾನ ಆದಿಪ್ಪು, ಅಂಬೇಡ್ಕರ್ನ ವಿಚಾರಗಾದಿಪ್ಪು, ಅಗೌರವ ಕನ್ಪಿನಂಚಿನ ಒವೇ ಘಟನೆಗಳು ನಡತಂದ ಅವನೆಂಕಲು ತೀವ್ರವಾದ ಖಂಡಿಸುವ ಬಂದು ಪಣಂದು ಇನಿ ಈ ಸಂದರ್ಭಡು ಪಾತ್ರ ಅವಕಾಶ ಕೊರ್ನ ದಲಿತ ಸಂಘ ಸಮಿತಿ ಜಿಲ್ಲಾ ಸಮಿತಿಗೆ ವಂದಿಸುವ ಒಂದು ಎನ್ನ ಪಾತ್ರವನ್ನು ಮುಕ್ತಾಯ ಮಲ್ಪ. ಜೈ ಭೀಮ್.
ಪ್ರತಿಭಟನೆ ಒಂಜಿ ಆವೇಶಗೊಳಗಾದ ಕೊಟ್ಟಿಯಂಚಿನ ಪ್ರತಿಕ್ರಿಯೆ ಅತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಿತ್ತು ಅಮಿತ್ ಶಾ ಬಕ್ಕ ಇಡೀ ಮೂವ್ಮೆಂಟ್ಗೆ ಸಂಘ ಪರಿವಾರ ಉಪ್ಪುನಂಚಿನ ಅಸಹನೆ ನಾವು ಪಿದಯಪಾರ್ದನೆ ಪನ್ಪುನ ಒಂಜಿ ಸಾಮಾನ್ಯವಾಯಿನಂಚಿನ ಒಂಜಿ ಜನಕ್ಲೆಗ್ಲ ಆ ನೋಟನೆ ತೂನು ನನ್ನ ಅರ್ಥ ಆಪು. ಅಂಚಾದ ನಮ್ಮಿನಿ ಗಂಭೀರವಾದ ನೋಡು. ದಯಪಂಡ ಅಮಿತ್ ಶಾ ಯಾರು ಬಂದು ಇಡೀ ದೇಶದ ಜನಕ್ಕೆ ಗೊತ್ತು. ಅಮಿತ್ ಶಾ ಕೇವಲ ಈ ದೇಶದ ಚುನಾಯಿತ ಆದ ಗೊತ್ತಿರಂಚಿನ ಒಂದು ಗೃಹ ಸಚಿವ, ಬಿಜೆಪಿದ ನಾಯಕ ಮಾತ್ರ ಅಷ್ಟೇ. ಆರನೇ ಗುಜರಾತ್ ರೈಡ್ಸ್ ಬಕ್ಕ ಅವ್ರು ನಡ್ತಿರಂಚಿನ ಪ್ರತಿ ಬೇಟ ಕ್ರೈಮ್ ನಕಲಿ ಎನ್ಕೌಂಟರ್ ಇಂಚಿನ ಪ್ರಕರಣ ಆರನೇ ಗುಜರಾತದ ವಿಶೇಷ ತನಿಖಾ ತಂಡ ಬಂಧನ ಮಲ್ತದ ಜೈಲೇ ಕಡಪುಡದಿತ್ತು. ಆತ ಮಾತ್ರ ಅಲ್ತಂಗಿ ನ್ಯಾಯಾಲಯ ಆರನೇ ಗುಜರಾತ್ ಗಡಿಪಾರು ಮಲ್ದಿತ್ತು. ಗುಜರಾತ್ ಕಾರ್ದಿಯರ ಬಲ್ಲಿ ತಿಂಗಳಗಟ್ಟಾರ್ ಜೈಲಿತ್ತು. ಒಂಜಿ ರಾಜ್ಯಕ್ಕೆ ಕಾರ್ತಿಯರ ಬಲ್ಲಿಂದ ಗಡಿಪಾರುಗೊಳಗಾಯಿ ನಿಂತಿನ ವ್ಯಕ್ತಿ ಈ ದೇಶ ನೀನಿ ಆಳೊಂದುಲ್ಲ, ಈ ದೇಶದ ಗೃಹ ಸಚಿವ ಆಗ್ತೀರಿ. ನಂಬರ್ 2, ಆರು ಪಕ್ಕ ನರೇಂದ್ರ ಮೋದಿ ದಾದ ಬಂಟರ ಮಾತ್ರ ದೇಶದ ನಡಪು. ಬಿಜೆಪಿಗಳ ಪದ ಪದ ಪಾದಾಧಿಕಾರಿಗಳು ಉಪ್ಪರ ಬಾತೆ. ಈ ದೇಶ ನೀನು ಆಳಂಬ ಪುಣೇರು ಬಂಡ ಅಮಿತ್ ಶಾ, ನರೇಂದ್ರ ಮೋದಿ, ಮೋಹನ್ ಭಾಗವತ್ ಈ ಮೂಜಿ ಜನತ ರೂಲಿಂಗ್ ಈ ದೇಶ ನಡ್ತೊಂದು. ಅಂಚಿನ ಒಂದು ಕೂಟದ ಪ್ರಧಾನ ಮುಖವಾಯಿನಂಚಿನ ಅಮಿತ್ ಶಾ ಈ ದೇಶದ ಗೃಹಮಂತ್ರಿ ಹಾಕ್ಬಾರ್ದು ತುಂಬು ಆರು ಗುಜರಾತದ ಗೃಹಮಂತ್ರಿಗಳಾದಿತ್ತು. ಆ ಸಂದರ್ಭ ನಡತಿನಂಚಿನ ಕ್ರೈಮು, ಕೊಲೆ, ಅಪಹರಣ, ಸುಲಿಗೆ ಪ್ರಕರಣದ ಆರನ್ನು ಬಂಧನ ಅಂದ್ರೆ ಆರನ್ನು ಗಡಿಪಾರು ಮಾಡ್ತಾರೆ, ಆರು ಜೈಲಿತ್ತು. ಅಂಚಿನ ಜನ ಈ ದೇಶದ ಪ್ರಧಾನಿ ಆಯಿಲ್ಲ, ಇದು ಗೃಹ ಸಚಿವರು ಆಯಿಲ್ಲ. ಈ ಸಂವಿಧಾನ ಕೊಡ್ತಿನಂಚಿನ ಅವಕಾಶ ಬಳಕೆ ಮಾಡ್ತದೆ. ಆರ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ ಪಂಡೇರ್ ಆರು ಎಚ್ಚರ ಬಂದ ಸಂವಿಧಾನದ ಅವಕಾಶ ತಂದಾಗ ಗುಜರಾತದ ಸೂರತ್ ಗುಜಿರ್ ಗಂಗಡಿ ಪಾರ್ದಿತ್ತಿದ್ದೀವಿ, ರೈತ ಮಿಕ್ಕಿ ಬರ್ಪುನಂಚಿನ ವ್ಯವಸ್ಥೆ ಇತ್ತಿದ್ದೀವಿ. ಆಂಡ ಅಧಿಕಾರಕ್ಕೆ ಬರ್ರೆ ಬೋಡದು ಸಂವಿಧಾನ ಕೊಟ್ಟ ಅವಕಾಶ ಬಳಕೆ ಮಾಡ್ತೇವೆ. ಇನಿ ಮಾತ್ರ ಮುಕುಲ ಪೂರ್ವಡೆ ಮುಕ್ಳಿಗೆ ಸಂವಿಧಾನದ ಬಿಟ್ಟ ಅಸಹನೆ ದಾಯಕ ಅಸಹನೆ ಪಂಡ ಈ ದಲಿತ ಸಮುದಾಯದಾದೊಂದು ಮುಕುಲಿಂಚ ಎದೆ ಕೊರ್ದು ಬಾವುಟನ್ನು ದೆರ್ತು ಬರ್ತದೆ. ಈ ದೇಶದ ಬೀದಿಡುಂತದು ಒಂಜಿ ಅನ್ಯಾಯನ, ಅಕ್ರಮಣೆ, ಅನಾಚಾರನ ಪ್ರಶ್ನೆ ಮಲ್ಪೇರು, ಶೋಷಣೆ ದಬ್ಬಾಳಿಕೆಯನ್ನು ಪ್ರಶ್ನೆ ಮಲ್ಪೇರು. ಆ ಪ್ರಶ್ನೆ ಮಲ್ಪರ ಅವಕಾಶ ಕೊಡ್ತೀನಿ ಈ ದೇಶದ ಸಂವಿಧಾನ. ಈ ದೇಶದ ಸಂವಿಧಾನ ಬರುತ್ತೀನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪನ್ಪುನ ಅಸಹನೆ ಈ ಅಮಿತ್ ಶಾ ಬಗ್ಗೆ ಗ್ಯಾಂಗ್ ಗುಂಡೋ ಪನ್ಪುನ ಅರ್ಥ ಮಾಡ್ಕೊಂಡ್ರೆ ಸಾಧ್ಯ. ಇನಿ ಮುಕುಲ್ ಮಲ್ತಂದು ಸಂವಿಧಾನದ ಬಗ್ಗೆ ಮಾತಾಡ ಬರೋದಿಲ್ಲ. ಕಾಂಗ್ರೆಸ್ ತಗಲು ಅಂಬೇಡ್ಕರ್ಗೆ ಭಾರಿ ಗೌರವ ಕೊಡ್ತಾರ, ನಿಖಿಲಾರಣ ಚುನಾವಣೆ ಸೋಪಾದಿದ್ದಾರ. ಇತಿಹಾಸದ ಪುಟ್ಟಟ್ಟು ಬೆದ ಬೆದ ವಾಗ್ವಾದ ನಡೆದದು. ಕಾಂಗ್ರೆಸ್ ತಗಲು ಅಂಬೇಡ್ಕರ್ನ ಬಗ್ಗೆ ದಾದ ಒಂಜಿ ಮನಸ್ಥಿತಿ ದೀತೇರು, ಬೇರೆ ರಾಜಕೀಯ ಪಕ್ಷದ ಅಂಬೇಡ್ಕರ್ನ ಬಗ್ಗೆ ವಾರೀತಿಯ ಧೋರಣೆ ದೀತೇರು ಪನ್ಪುನ ಚರ್ಚೆದ ವಿಚಾರ ಆಗ್ತದೆ. BJP, Amit Shah, Narendra Modi, RSS doctor Baba Saheb Ambedkar ಬಗ್ಗೆ ದಾದ ಸ್ಟ್ಯಾಂಡ್ ಅನ್ನು ಪನ್ಪಂತ ಬಗ್ಗೆ ಕಲ್ಪರು ಗೋಳ್ವಲ್ಕರ್ ದಾದ ಬಂತೇರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ಸಂವಿಧಾನ ಬರುತ್ತದೆ ಪಾರ್ಲಿಮೆಂಟಿಗೆ ಸಲ್ಲಿಸಿದಾಗ RSS ಪ್ರತಿಕ್ರಿಯೆ ಹಂಚಿರ್ತದೆ. ಮನಸ್ಸು ಮನಸ್ಸು ಮನಸ್ಪತಿನ ಸ್ಕ್ರಿಪ್ಟ್ ಅಂತದೆ. ಅಡಿಗೆ ಸಂವಿಧಾನ ಮತ್ತು ಕುಳ್ಳುನತ ಬಗ್ಗೆ ಹಾಕಲ್ಲ ಅಡಿಗೆ ಪಾತ್ರ ತಿನ್ನಿತ್ತಾರೆ ಪಂಪಿನ ಇತಿಹಾಸದ ಪುಟ್ಟನ್ನು ಬಿಚ್ಚಾದ ನನಗೆ ಗೊತ್ತಾಪು. ಇಂದು ಕೇವಲ ಅಚಾನಕ್ ಆದ ಬತ್ತಿನ ಹೇಳಿಕೆ ಆಗ್ತದೆ. ಅವಕಾಶ ಸಿಕ್ಕಿಂದ ಈ ದೇಶದ ಜನರು ಸುಲಭದ ಅವಕಾಶ ಕೊಡು ಪೂಜೆ ಅಂಚಾದ ಪಾರ್ಲಿಮೆಂಟ್ ಎಲೆಕ್ಷನ್ ಆಗ್ಲಿಗೆ ಮೂರನೇ ಎರಡು ಬಹುಮತ ಸಿಕ್ಕಿಜಿ. ಆತ ಮಾತ್ರ ತುಂಬಿಟ್ಟ ಬಹುಮತನ ಕಳ್ಕೊಂಡು ಒಂಜಿ ವೇಳೆ ಹಾಕ್ಲಿ ಎಣ್ಣೆ ಲೆಕ್ಕ ನಾಲ್ಕನೇ ಮೂರು ಮೂರನೇ ಎರಡು ಬಹುಮತ ಬತ್ತಿತ್ತು. ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆತಿನ ಸಂವಿಧಾನ ಬಾರಿ ಮಲ್ಲ ರೀತಿ ಬದಲು ಮಲ್ದವರು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುದಾರ್ ಪಂಡ ತೇಲುಗಡಪುನ ಕಾನೂನು ಕನದು. ಈ ಬಂದ್ಪೇರು ದೇವರನ್ನ ನಾಮ ಸ್ಮರಣೆ ಮಂತ್ರ ನೀವು ಸ್ವರ್ಗ ಪೋತುವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುದಾರ್ ಪಣಚ್ಚಿ ದೇವರ ಪುದಾರ್ ಪಂಡ್ಲೆ ಪನ್ಪುನಂತಿರೋ ಒಂದು ಅಗಲ್ಲ ಒಂದು ಸಿದ್ಧಾಂತದ ಅದು. ಆ ಸಿದ್ಧಾಂತದ ಭಾಗವಾದ ಒಂದು ಪಂಪೆ ದೇವರ ನಿಮಿತ್ತ ಬಾರಿ ಭಕ್ತಿದ ಕಾರಣದಿಂದ ಒಂದು ಪಂಪು ಯಾನು ಎನ್ನುಜಿ. ಬಕ ಈ ದೇಶ ನಮ್ಮ ತುಳು ಮಣ್ಣಿಡ್ಲ ಆದುಪ್ಪು ನಮ್ಮಂಚಿನ ತಲ ಸಮುದಾಯದಕ್ಕೂ ಬೇತೆ ಬೇತೆ ರೀತಿಯ ದಲಿತ, ದಮನಿತ, ಪರಿಶಿಷ್ಟ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ, ಆದಿವಾಸಿಗಳು, ಅಲ್ಪಸಂಖ್ಯಾತರು, ಈ ನೆಲಮೂಲದ ಜನಕರು ಮೂಲ ಈ ಒಂತಾಂಡ ಒಂದು ಆತ್ಮಗೌರವ ಉಳ್ಳೇರಂದಾಗ ಆ ಅಲ್ಪ ಪುಟ್ಟದು ಬತ್ತಿನಂತಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಪತ್ತದು ಈ ನೆಲಟ್ಟು ಪುಟ್ಟದು ಬತ್ತಿನಂತಿನ ನಮ್ಮ ಅರಿತ ಕ್ರಾಂತಿಕಾರಿ ಹೋರಾಟಗಾರರು ಇನ್ನಿ ದಾದ ದೈವರು ಬಂದು ನಮ್ಮ ಆರಾಧನೆ ಮಲ್ಪುವಂತ ಅಕ್ಕಲು ಬಂತಿನಂತಿನ ತ್ಯಾಗ ಬಲಿದಾನದ ಆತ್ರ ನಮ್ಮ ಇನಿ ಒಂಜಿ ಈ ನೆಲ ಟಿತ್ತಲಗ್ಲು ಆತ್ಮಗೌರವ ಬದುಕುವಂತಿರಂತ ಪ್ರಯತ್ನ ಮಲ್ತೊಂದಿಲ್ಲ. ಇದನ್ನೆಲ್ಲ ನಮ್ಮ ದಮನನು ವಿಪರೀತ ಆತು. ಅಂಚಾದ ಮುಖ್ಯವಾಗಿ ನಮ್ಮ ನೆಲಮೂಲದ ಜನಗಳು ನಮ್ಮ ಆರಾಧ್ಯರು, ನಮ್ಮ ಗೌರವಾರ್ಹರು ಮಂಚ ಬದುಕು ಕೊಡ್ತಿನಕ್ಲು ಬಂಡ ಮುಗ್ಲಿಗೆ ಆಪು ಐದು ಮುಗುಲು ಪನ್ಪುಣಿಗಳು ದೇವರ ನಾಮ ಪಡಂಡು ಕುಲ್ಲೆ ಅವನ್ ಬಾರಿ ಸುಲಭ ಮಲ್ಪೊಲಿ ಪನ್ಪುಂಚಿನ ಸಂದೇಶ ಕೊರ ಪ್ರಯತ್ನ ಮಲ್ಪುರಿ ನಮ್ಮ ಒತ್ತಡ ಸಾಧ್ಯತೆ. ನಮ್ಮ ಅಮಿತ್ ಶಾ ನಿನಿ ಎಂಗುಲು ಸಭೆಗೆಲ್ಲೊಂದು ಪನ್ಪುರಂಚಿನ ಅವಶ್ಯಕತೆ ಇಚ್ಚಿನ ತೋಜು ದಾಯಬಂಡ ಮುಗುಲ ಕ್ಷಮೆಲೆ ನಾಟಕೀಯವಾದ ಯಾರು ನಿಮ್ಮ ಮನಸ್ಸಿಗೆ ಏನಾದರೂ ನೋವು ಆಗಿದ್ದರೆ ನನ್ನ ಮಾತನ್ನು ಹಿಂಪಡಿತೇನೆ ಪನ್ಪುಂಚಿನ ಪಾತ್ರದಾಲ ಅಪ್ಪುಜಿ. ಯಾಂಕುಲ್ ಪನವರಾಯನಂಚಿನ ಬಂಡ ಅಮಿತ್ ಶಾ ಪಂಚಿನ ಈ ಒಂದು ಸಂವಿಧಾನ ವಿರೋಧಿ, ದಲಿತ ವಿರೋಧಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದು ಗೌರವವನ್ನು ಒಪ್ಪಂದ ವ್ಯಕ್ತಿ ಇಡೀ ಪಾರ್ಲಿಮೆಂಟ್ ಉಪರವಲ್ಲಿ, ಗೃಹ ಸಚಿವ ಉಪರವಲ್ಲಿ ಆರು ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಂಡು ಪನ್ಪುಂಚಿನ ಒತ್ತಾಯ ಎಂಕುಲು ಬಲವಾದ ಮಲ್ಪುವಂಚಿನ ಅಗತ್ಯ ಎಲ್ಲ ಉಂಡು. ಮತ್ತೆ ನನೊಂಜಿ ಎಚ್ಚರಣಂತೆ ಬೋಡಾಯ ಇಡೀ ಮುಕುಲ ಈ ಅಮಿತ್ ಶಾ ಗ್ಯಾಂಗ್ ಮುಕುಲ್ ಮಲ್ತೊಂದು ಪುಡದಾದ ಬನ್ನಿ ದೇಶದ ಸಂಪತ್ತಿನ ಲೂಟೊಂದುಲ್ಲ, ನಮ್ಮ ಹೆಚ್ಚೆಚ್ಚ ಬಡವರ ಒಂದಿಲ್ಲ.
ಸಾಮಾಜಿಕ ನ್ಯಾಯ ದಾಂತಿನೇಟಾತ್ರ ಇನಿ ಅಂಬೇಡ್ಕರ್ನ ಪುದಾರು ಅಂಬೇಡ್ಕರ್ ಎಂಗ್ಲೆಗ್ ದೇವೆರ್ನ ಸಮಾನ ಆದ ಬರ್ತದೆ. ಎಂಗ್ಲೆಗ್ ಮಾತದ ಮಾತ ಸಾಮಾಜಿಕ ಅಥವಾ ಶೈಕ್ಷಣಿಕ ಅಥವಾ ರಾಜಕೀಯ ಸ್ವಾತಂತ್ರ್ಯ ಅಥವಾ ಸಮಾನತೆ ಕೊಡ್ತೇವೆ. ಉಂದೆನ್ನು ತೆರಿಯಂದೆ ಅಮಿತ್ ಶಾ ಅಂಬೇಡ್ಕರ್ನ ಬಗ್ಗೆ ಅಮಿತ್ ಶಾ ಹೆಂಗ್ ಕುಡರ ಬಂಟೆ ಅಮಿತ್ ಶಾ ಅಂಬೇಡ್ಕರ್ನ ತೆರಿಯೋಡು. ಅಂಬೇಡ್ಕರ್ನ ತೆರಿಂದ ಅಥವಾ ಶೋಷಿತ ಸಮುದಾಯದ ಬ್ಯಾನೆ ಬೆಸರ್ನ ತೆರಿಂದ.